ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತುಂಬ ಬಿಸಿಲು, ಇರೋಕ್ಕಾಗದೇ ಇರೋಷ್ಟು ಈ ವರ್ಷ ಬಿಸಿಲಾಗಿದೆ. ಅದಕ್ಕೊಂದು ಸಿಂಪಲಾಗಿರೋದು, ತುಂಬ ದೇಹಕ್ಕೆ ತಂಪು ಕೊಡುತ್ತೆ, ಶಕ್ತಿ ಕೊಡುತ್ತೆ ನಮಗೆ, ಸಿಂಪಲಾಗಿರೋದು 3 ರೆಸಿಪಿ ತೋರಿಸ್ತಾ ಇದ್ದೀನಿ. ಬನ್ನಿ, ಅದನ್ನೇನಂತ ಹೇಳಲ್ಲ, ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ನಾನು ನೋಡಿ ಕುಸ್ಲಕ್ಕಿ ತೊಗೊಂಡಿದ್ದೀನಿ. ಇದು ಮಂಗಳೂರು ಸ್ಟೋರಲ್ಲಿ ಎಲ್ಲ ಕಡೆಯೂ ಸಿಗುತ್ತೆ, ಎಲ್ಲ ಜನರಲ್ ಸ್ಟೋರಲ್ಲೂ ಸಿಗುತ್ತೆ. ತುಂಬ ಒಳ್ಳೆಯದು, ದೇಹಕ್ಕೆ ನಮಗೆ ಶಕ್ತಿ ಕೊಡುತ್ತೆ, ತಂಪು ಕೊಡುತ್ತೆ. ತುಂಬ ಅಂದರೆ ತುಂಬ ಒಳ್ಳೆಯದಿದು ಅಕ್ಕಿ. ಈ ಬಿಳಿ ಅಕ್ಕಿ ನಾವು ದಿನ ತಿಂತೀವಲ್ಲ ರಾ ರೈಸು, ಅದಕ್ಕಿಂತ ಇದು ತುಂಬ ಒಳ್ಳೆಯದು. ನಮ್ಮ ಉಡುಪಿ ಕಡೆ ಎಲ್ಲ ಇದು ಬಿಳಿ ಅಕ್ಕಿನ, ಬಿಳಿ ಅನ್ನನ ಅಪರೂಪ ತಿನ್ನೋದು, ಇದೇ ಮೂರೊತ್ತು ತಿನ್ನೋದು. ಇದರಲ್ಲಿ ಒಂದು ಗಂಜಿ ಮಾಡೋಣ, ತುಂಬ ಚೆನ್ನಾಗಿರುತ್ತೆ. ಏನಿಲ್ಲ, ಚೆನ್ನಾಗಿ ಒಂದು 2-3 ಸರಿ ತೊಳೆದ್ಬಿಟ್ಟು ಜಾಸ್ತಿ ನೀರು ಹಾಕ್ಬಿಟ್ಟು ಉಪ್ಪಾಕಿ ಬೇಯಿಸೋದು. ಇದು ಎಲ್ಲ ಅಂಗಡಿಲೂ ಸಿಗುತ್ತೆ ಇವಾಗ, ಮಂಗಳೂರು ಸ್ಟೋರು, ಜನರಲ್ ಸ್ಟೋರು, ಪ್ರತಿಯೊಂದು ಮಾಲ್ಗಳಲ್ಲೂ ಸಿಗುತ್ತೆ ಇದು. ಇದನ್ನು ತೊಳ್ಕೊಂಡು ಬರ್ತೀನಿ ನಾನು. ನೋಡಿ, ತುಂಬ ನೀರು ಹಾಕ್ಕೊಳ್ಬೇಕು ಇದಕ್ಕೆ, ಚೆನ್ನಾಗಿ ಬೇಯಬೇಕಿದು. ಒಂದು 3-4 ವಿಷಲ್ ಆದರೂ ಬರಬೇಕಿದು. ಇದು ಬೇಯೋದು ಲೇಟು. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ, ಯಾಕಂದರೆ ಉಪ್ಪು ಹಾಕಿದ್ರೆ ನಾವು ಇದರದ್ದು ಗಂಜಿನೂ ಕುಡಿಬೋದು. ಇದರಲ್ಲಿ ಗಂಜಿ ಬಿಡುತ್ತಲ್ಲ, ಗಂಜಿ ಕುಡಿಯುವಾಗ ಉಪ್ಪಿದ್ರೆ ಚೆನ್ನಾಗಿರುತ್ತೆ. ಮುಚ್ಚಿಟ್ಬಿಟ್ಟು 3 ವಿಷಲ್ ಬರಲಿ ಇದು. 2 ಥರ ಚಟ್ನಿ ಮಾಡ್ಕೊಳ್ಳೋಣ ಗಂಜಿಗೆ. ಮೊದಲನೇದಾಗಿ ಒಂದು ಚಟ್ನಿ ನೋಡಿ, ತೋತಪುರಿ ಮಾವಿನಕಾಯಿ. ಇದು ತೋತಪುರಿ ಮಾವಿನಕಾಯಿ ನಾನು ಸಿಪ್ಪೆ ಸಮೇತ ಹಾಗೆ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಮಾವಿನಕಾಯಿ, ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ, ಉಪ್ಪು ಇಷ್ಟೇ ಬೇಕಾಗಿರೋದು. ಬೇರೆ ಏನೂ ಹಾಕಬೇಡಿ ನೀವು, ಕೊತ್ತಂಬರಿ ಸೊಪ್ಪು ಅದೆಲ್ಲ ಏನೂ ಹಾಕಬೇಡಿ. ಅದೆಲ್ಲ ಹಾಕಿದ್ರೆ ಮಾವಿನಕಾಯಿ ರುಚಿ, ಮಾವಿನಕಾಯಿ ಪರಿಮಳನೇ ಹೋಗ್ಬಿಡುತ್ತೆ. ಇಷ್ಟೇ ಸಾಕು ಇದೊಂದು ಚಟ್ನಿ. ಇವಾಗ ನೋಡಿ, ಒಂದು ತವಾ ಇಟ್ಕೊಂಡಿದ್ದೀನಿ, ಇದನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಈಗ ನೋಡಿ, ಇದು ದೊಡ್ಡಪತ್ರೆ, ತುಂಬ ಒಳ್ಳೆಯದು ದೊಡ್ಡಪತ್ರೆ. ಕೆಮ್ಮು, ನೆಗಡಿ, ಗಂಟ್ಲು ನೋವು, ಕಫ ಕಟ್ಟಿರೋದಕ್ಕೆಲ್ಲದಕ್ಕೂ ಒಳ್ಳೆಯದು ದೊಡ್ಡಪತ್ರೆ ಸೊಪ್ಪು. ನೋಡಿ, ಒಂದು ಸ್ವಲ್ಪ ದೊಡ್ಡಪತ್ರೆ ತೊಗೊಂಡಿದ್ದೀನಿ, ತೊಳೆದು ನಾನು ಒರೆಸಿಟ್ಕೊಂಡಿದ್ದೀನಿ. 4 ಒಣಗಿದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ಯಾಕಂದರೆ ಚಟ್ನಿ ನಾನು ಸ್ವಲ್ಪನೇ ಮಾಡ್ತಿರೋದು. ಚಿಕ್ಕದಿಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ, ಇದಿಷ್ಟು ಇದು ತೊಗೊಂಡಿದ್ದೀನಿ. ಮತ್ತು ನೋಡಿ, ಇದು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಇದು ಹಾಕ್ಕೊಂಡ್ರೆ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಚಟ್ನಿ ಒರಳ್ಕಲ್ಲಲ್ಲಿ ರುಬ್ಬೋದು, ಕೈಯಲ್ಲಿ ರುಬ್ಬೋದು, ತುಂಬ ಒಳ್ಳೆಯದು. ನನಗೆ ತುಂಬ ಇಷ್ಟ ಒರಳ್ಕಲ್ಲು. ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಇದನ್ನು ಹುರ್ಕೊಳ್ಬೇಕು. ನಾನೊಂದು ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ ಅಷ್ಟೇ.
ನೋಡಿ, ಇದ್ರಾಗುವಾಗಲೇ ಇದೇ ಆಗ್ತಾ ಬಂತು. ಸ್ವಲ್ಪ ಸುಮ್ಮನೆ ಇದನ್ನು ಹಾಕ್ಕೊಳ್ಳಿ, ಸುಮ್ಮನೆ ಬೆಚ್ಚಗಾದರೆ ಸಾಕು. ನೋಡಿ, ಇದಾಗಿದೆ, ಒಂದು ತಕ್ಕೊಳ್ಳೋಣ. ಇವಾಗ ಇದಕ್ಕೇ ಸ್ಟವ್ ಸಣ್ಣ ಮಾಡಿಕೊಂಡು ನೋಡಿ, ಇದನ್ನೊಂದು ಸ್ವಲ್ಪ ಬಾಡಿಸ್ಕೊಳ್ಳಿ. ಇದು ಹಸಿದು ಹಾಕಿದ್ರೆ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಘಾಟಿರುತ್ತೆ. ಆಫ್ ಮಾಡ್ಕೊಳ್ಳಿ. ಇಷ್ಟಾದರೆ ಸಾಕು, ಬಿಸಿಗೇ ಆಗೋಗುತ್ತೆ ಅದು. ಇದನ್ನು ನೋಡಿ ಇದಕ್ಕೆ ತಕ್ಕೊಂಬಿಡೋಣ, ಎಲ್ಲ ಒಟ್ಟಿಗೆ ರುಬ್ಬೋದು. ಈಗ ರುಬ್ಬೋಣ ಬನ್ನಿ. ನೋಡಿ, ಒರಳ್ಕಲ್ಲು ತುಂಬ ಹಳೇದು, ನಂಗೆ ತುಂಬ ಇಷ್ಟ ಒರಳ್ಕಲ್ಲು ಅಂದರೆ ತುಂಬ ಇಷ್ಟ. ಯಾರ್ಯಾರಿಗೆ ಒರಳ್ಕಲ್ಲು ಇಷ್ಟ ಅಂತ ಕಮೆಂಟಲ್ಲಿ ಹೇಳಿ ನನಗೆ. ನಾನು ಫಸ್ಟ್ ಇದನ್ನು ರುಬ್ಕೊಳ್ತೀನಿ. ನಾನು ದೊಡ್ಡ ಪತ್ರೆ ಸೊಪ್ಪಿನ ಚಟ್ನಿ ರುಬ್ಕೊಳ್ತೀನಿ. ನಾವು ಸಣ್ಣವ್ರು ಇರಬೇಕಾದ್ರೆ ಊರಲ್ಲಿದ್ವು, ಕರೆಂಟ್ ಇರಲಿಲ್ಲ. ನಾವು ಎಷ್ಟು ದೊಡ್ಡ ಒರಳ್ಕಲ್ಲು ಅಂದರೆ ನಮ್ಮ ಅಜ್ಜಿ ಮನೇಲಿ ಇತ್ತಿತ್ತು. ನಾವು ಅವಾಗ ಚಿಕ್ಕೋರಲ್ವ, ಹೀಗೆ ರುಬ್ಬೇಕಿತ್ತು. ಒಂದು ಹಿಂಗೆ ಇದು ಹಿಡ್ಕೊಂಡ್ರೆ, ಗುಂಡು ಹಿಡ್ಕೊಂಡ್ರೆ ಹೀಗೆ ರುಬ್ಬೇಕಿತ್ತು, ಆ ಥರ ಇತ್ತು. ಇದು ನನಗಿವಾಗ ತುಂಬ ಇಷ್ಟ. ಅಲ್ಲಾಡುತ್ತೆ ಅಂತ ಕೆಳಗಡೆ ನಾನೊಂದು ಮ್ಯಾಟ್ ಹಾಕಿದ್ದೀನಿ. ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಒಳಕಲ್ಲಲ್ಲಿ ರುಬ್ತಾ ಇರೋದು. ಈಗ ಮಿಕ್ಸಿ ಅವೆಲ್ಲ ಬಂದ್ಬಿಟ್ಟು ಏನು 5 ನಿಮಿಷದ ಕೆಲಸ, ಆದರೆ ಒಳಕಲ್ಲಲ್ಲಿ ರುಬ್ಬಿರೋ ಟೇಸ್ಟೇ ಬೇರೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಮೊನ್ನೆ ಒಳಕಲ್ ಬಂದಿತ್ತು, ನಮ್ಮ ರೋಡಲ್ಲೇ ಮಾರ್ಕೊಂಡು ಬರ್ತಾರೆ ಒಳಕಲ್ನ. ಸ್ವಲ್ಪ ನೈಸ್ ಆಗಿಬಿಡ್ಲಿ, ಆಮೇಲೆ ಚೂರು ಚೂರು ನೀರು ಹಾಕ್ಕೊಳ್ಳೋಣ ಅಂತ. ನಾನು ಉಲ್ಟಾ ರುಬ್ತೀನಂತೆ, ಹಿಂಗೆ ರುಬ್ಬೇಕಂತೆ. ನನಗೆ ಗೊತ್ತಿಲ್ಲ, ನನಗೆಲ್ಲ ಆಡ್ಕೊಳ್ತಾ ಇದ್ರು ನೀನು ಉಲ್ಟಾ ರುಬ್ತೀಯಾ ಅಂತ. ಆಮೇಲೆ ನನಗೆ ಮಕ್ಕಳನ್ನ ಎತ್ಕೊಳ್ಳೋದು ಅಷ್ಟೇ ಬಲಗಡೆ, ನನಗೆ ಎಡಗಡೆ ಬರಲ್ಲ. ಗೊತ್ತಿಲ್ಲ ನಾನು ಉಲ್ಟಾ ರುಬ್ತೀನಾ ಏನಂತ ಗೊತ್ತಿಲ್ಲ. ನನಗೆ ಕಮೆಂಟಲ್ಲಿ ಹೇಳಿ ನಾನು ಉಲ್ಟಾ ರುಬ್ತೀನಾ ಅಂತೇಳಿ. ತುಂಬ ನೀರು ಹಾಕ್ಕೊಳ್ಬೇಡಿ, ತುಂಬ ನೀರು ಹಾಕ್ಕೊಳ್ಬೇಡಿ. ನಾವು ಆಮೇಲೆ ಒಳ್ಕಲ್ ತೊಳ್ಕೊಂಡು ಹಾಕ್ಕೊಳ್ತೀವಲ್ಲ, ಅದು ನೀರಿರುತ್ತೆ. ತುಂಬ ನೈಸ್ ಆಗೋದು ಬೇಡ, ಇದು ತರ್ತರಿ ಇರಬೇಕು. ತುಂಬ ನೈಸ್ ಆದರೆ ಚೆನ್ನಾಗಿರಲ್ಲ. ನೋಡಿ, ಇಷ್ಟ ಆದರೆ ಸಾಕು.
ಇಷ್ಟು ತರ್ತರಿ ಆದರೆ ಸಾಕು. ತುಂಬ ನೈಸಾದರೆ ಚೆನ್ನಾಗಿರಲ್ಲ ಅದು. ನನಗೆ ಈ ಒರಳ್ಕಲ್ಲು, ಕುಟ್ಟೋ ಕಲ್ಲೆಲ್ಲ ಅಂದರೆ ತುಂಬ ಇಷ್ಟ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ತುಂಬ ನೀರು ಹಾಕೋದು ಬೇಡ. ಅದಕ್ಕೆ ನಾನು ಫಸ್ಟೇ ಹೇಳಿದ್ದು ಗಟ್ಟಿಯಾಗಿ ರುಬ್ಕೊಳ್ಳಿ, ತುಂಬ ನೀರು ಬೇಡ ಅಂತ. ನಾನಿದು ನಮ್ಮ ಕಡೆ ಎಲ್ಲ ಚಿಪ್ಪಲ್ಲಿ ತೆಗಿತಾರೆ ಈ ನೀರನ್ನ. ನಾನು ಹಿಂಗೆ ಬೌಲ್ ಇಟ್ಕೊಂಡಿದ್ದೀನಿ ನೋಡಿ. ನೀವು ಚಟ್ನಿಗಾದರೂ ಮಿಕ್ಸ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಇದು ಅನ್ನಕ್ಕಾಗತ್ತೆ. ವೇಸ್ಟ್ ಮಾಡಬೇಡಿ ಯಾವುದು, ಇದು ಅನ್ನಕ್ಕಾಗತ್ತೆ. ಮಾವಿನಕಾಯಿ ಚಟ್ನಿ ಒಂದು ರುಬ್ಕೊಂಬಿಡೋಣ. ನೋಡಿ, ಸ್ವಲ್ಪ ನಾನು ತುರಿದಿದ್ರೆ ಬೇಗ ಆಗ್ತಿತ್ತು, ತುರಿದಿಲ್ವಲ್ಲ ಸ್ವಲ್ಪ ಲೇಟ್ ಆಗುತ್ತೆ ಇದು. ನನ್ನ ಹತ್ರ ಒನಕೆ ಇದೆ, ಕುಟ್ಟೋಕಲ್ಲು 3 ಇದೆ ನನ್ನ ಹತ್ರ. ನಂಗೆ ತುಂಬ ಇಷ್ಟ ಕುಟ್ಟೋಕಲ್ಲು, ರುಬ್ಬೋಕಲ್ಲೆಲ್ಲ ಅಂದರೆ ತುಂಬ ಇಷ್ಟ ನನಗೆ. ಕುಕ್ಕರು ಒಂದು 12-13 ಕುಕ್ಕರ್ ಇದೆ ನನ್ನ ಹತ್ರ, ರೈಸ್ ಕುಕ್ಕರು ಎಲ್ಲ ಸೇರಿ. ಇದು ಅಷ್ಟೇ, ತುಂಬ ನೈಸಿಗೆ ರುಬ್ಕೊಬೇಡಿ, ತರ್ತರಿ ಇರಲಿ, ನೈಸು ಮಾಡಬಾರ್ದು. ಯಾವುದೇ ಚಟ್ನಿ ಆಗಲಿ ನೈಸ್ ಆದರೆ ಚೆನ್ನಾಗಿರಲ್ಲ. ತುಂಬ ನೈಸ್ ಆಗೋದು ಬೇಡ. ನೀವು ಚಪಾತಿಗೆ, ಬಿಸಿ ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಇದು. ಇವಾಗ ಇದನ್ನು ತಕ್ಕೊಂಬಿಡೋಣ. ಮಾವಿನಕಾಯಿ ಮಾವಿನಕಾಯಿ ಬಾಯಿಗೆ ಸಿಗ್ತಾ ಇರಬೇಕು, ಅವಾಗ ಚೆನ್ನಾಗಿರುತ್ತೆ. ಈ ಥರ ಇಷ್ಟು ತರ್ತರಿ ಆದರೆ ಸಾಕು. ಪ್ರೆಷರ್ ಹೋಗಿದೆ. ಕುಕ್ಕರ್ ಮುಚ್ಚಳ ತೆಗಿಬೇಕಾದ್ರೆ ಹುಷಾರಾಗಿ ತೆಗೀರಿ, ಹಬೆ ಕೈ ಹೊಡೆಯುತ್ತೆ. ನೋಡಿ, ಇಷ್ಟು ಬೇಯಬೇಕಿದು.
ನೋಡಿ, ತುಂಬ ಗಟ್ಟಿ ಇದ್ದರೆ ಚೆನ್ನಾಗಿರಲ್ಲ. ಬಿಸಿ ಇಷ್ಟು ಬೇಯಬೇಕು. ನೀವು ಬೇಕಾದ್ರೆ ಅನ್ನ ಥರ ಇದನ್ನು ಬಸ್ತಿಟ್ಕೊಳ್ಬೋದು. ನನಗೆ ಗಂಜಿ ತುಂಬ ಇಷ್ಟ, ಹಾಗಾಗಿ ಅನ್ನ ಆದರೆ ಡ್ರೈ ಆಗುತ್ತೆ ಅಂತ ಒಬ್ರೊಬ್ರು ಏನು ಮಾಡ್ತಾರೆ, ಈ ಸೊಪ್ಪೆಲ್ಲ ಬಸಿತೀರಲ್ಲ ನೀವು, ಅದರಲ್ಲಿ ಬಸ್ತಿಟ್ಕೊಂಡ್ಬಿಡ್ತಾರೆ, ಗಂಜಿ ಬೇಡ ಅಂತೇಳಿ. ಆದರೆ ನನಗೆ ಗಂಜಿ ಬೇಕು. ಗಂಜಿಲೇ ಇರೋದು ಇದರದ್ದೆಲ್ಲ ಸತ್ವ. ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಒಳ್ಳೆಯದು. ನನಗಂತೂ ಇದು ತುಂಬ ಇಷ್ಟ. ಬೇಸಿಗೆಗೆ ತುಂಬ ಒಳ್ಳೆಯದು, ಶಕ್ತಿ ಕೊಡುತ್ತೆ. ಎಷ್ಟು ತಂಪು ಗೊತ್ತಾ ಇದು ನಮಗೆ. ಈ ಗಂಜಿನ ನೀವು ಹಾಗೆ ಕುಡಿದ್ರೆ ಸುಸ್ತೆಲ್ಲ ಕಡಿಮೆ ಆಗುತ್ತೆ ನಿಮಗೆ. ಇಷ್ಟು ತರ್ತರಿ ಇರಬೇಕು, ತುಂಬ ನೈಸ್ ಆಗಬಾರ್ದು. ನೋಡಿ, ಇದು ದೊಡ್ಡಪತ್ರೆ ಸೊಪ್ಪಿನ ಚಟ್ನಿ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಇದು ಮಾವಿನಕಾಯಿ ಚಟ್ನಿ, ಒರಳ್ಕಲ್ಲಲ್ಲಿ ರುಬ್ಬಿರೋದು. ನೋಡಿ, ಇಷ್ಟು ತರ್ತರಿ ಇದ್ದರೆ ಸಾಕು, ಯಾವ ಚಟ್ನಿನೇ ಆಗಲಿ. ನೋಡಿ, ನಮ್ಗೆ ಇಲ್ಲೊಂದು ಪೀಸ್ ಮಾವಿನಕಾಯಿ ಸಿಕ್ಕುತ್ತೆ ನೋಡಿ. ಇಲ್ಲಿ ನೋಡಿ, ಈ ಥರ ಇದ್ದರೆ ನೋಡಿ, ಇಲ್ಲಿ ಮಾವಿನಕಾಯಿ ಇದೆ. ಈ ಥರ ಇದ್ದರೆ ನಮಗೆ ತಿನ್ನಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಮಾವಿನಕಾಯಿ ಚಟ್ನಿ ಅಂತೂ ನೈಸ್ ಆಗಲೇಬಾರ್ದು. ಇಷ್ಟೊತ್ತು ನನ್ನ ರೆಸಿಪಿ ನೋಡಿದ್ದೀರಾ, ಗಂಜಿ ಹೇಗೆ ಮಾಡೋದು, ಚಟ್ನಿ ಹೇಗೆ ದೊಡ್ಡಪತ್ರೆ ಸೊಪ್ಪಿನ ಚಟ್ನಿ ಹೇಗೆ ಮಾಡೋದು, ಮತ್ತು ಮಾವಿನಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ನೋಡಿದ್ದೀರಾ. ಕಮೆಂಟಲ್ಲಿ ಏನು ಇಷ್ಟ ಆಯಿತು ಅಂತ ಬರೀರಿ, ಓಕೆನಾ? ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.